ನಮಸ್ಕಾರ, ಇಂದಿನ ವಿಶೇಷಕ್ಕೆ ಸ್ವಾಗತ. ಇವತ್ತು ರಾಜ್ಯಾದ್ಯಂತ ಚರ್ಚೆ ನಡೀತಾ ಇರೋದು ಬಹುತೇಕ ಒಂದೇ ವಿಷಯ, ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥ ವಿಚಾರ. ಮೂಡಾ ಹಗರಣ ಶುರುವಾದಾಗ್ನಿಂದ ಇವತ್ತಿನವರೆಗೂ ಏನೇನೋ ಅಪ್ಡೇಟ್ಗಳು, ಏನೇನೋ ಡೆವಲಪ್ಮೆಂಟ್ಗಳು ನಿರಂತರವಾಗಿ ನಡೀತಾನೆ ಇದ್ದಾವೆ. ಪರಸ್ಪರ ಟೀಕೆ ಪ್ರತಿಟೀಕೆಗಳು ನಡೀತಾ ಇದ್ದಾವೆ, ಪರಸ್ಪರ ದಾಖಲೆಗಳನ್ನು ಎದುರಿಗಿಡ್ತಕ್ಕಂಥ ಕೆಲಸಗಳು ನಡೀತಾ ಇದ್ದಾವೆ. ಮುಖ್ಯಮಂತ್ರಿ ಪರವಾಗಿರೋರು ಸಹ ದಾಖಲೆಗಳು ಮುಂದಿಡ್ತಿದ್ದಾರೆ, ಮುಖ್ಯಮಂತ್ರಿಗಳ ವಿರುದ್ಧವಾಗಿರೋರು, ವಿರೋಧ ಪಕ್ಷದವರು ಸಹ ದಾಖಲೆಗಳನ್ನು ಮುಂದಿಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಕೆಳಗಿಳಿಲೇಬೇಕು ಅನ್ನುವಂಥ ಹಠವನ್ನು ಬಿಜೆಪಿ ಮಾಡ್ತಾ ಇದೆ. ಇದು ಏನೇ ಅಂದರೂ ಯಾರಾದರೂ ಒಂದು ಹಠ ಮಾಡಿದ್ರು ಅಂತಷ್ಟೇ ರಾಜೀನಾಮೆ ಕೊಡ್ಲಿಕ್ಕಾಗಲ್ಲ, ಕೊನೆಗೆ ಅಂತಿಮವಾಗಿ ನ್ಯಾಯಾಂಗದ ಮುಂದೆ ಬರಲೇಬೇಕಾಗತ್ತೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು. ಈ ಅನುಮತಿ ಕೊಟ್ಟಂತ ಸಂದರ್ಭ, ಅದಕ್ಕಿಂತ ಮುಂಚೆ ನೋಟಿಸ್ ಕೊಟ್ಟಿದ್ರು ರಾಜ್ಯಪಾಲರು. ನೋಟಿಸನ್ನು ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ತಿರಸ್ಕಾರ ಮಾಡಿ ನೋಟಿಸನ್ನು ವಾಪಸ್ ಕಳಿಸ್ಕೊಡ್ಲಾಯ್ತು. ರಾಜ್ಯಪಾಲರು ನೋಟಿಸ್ ಕೊಡೋ ಹಾಗಿಲ್ಲ ಅನ್ನುವಂಥ ಮಾತನ್ನ ರಾಜ್ಯ ಸರ್ಕಾರ ಅವತ್ತು ಹೇಳಿತ್ತು. ಆದರೆ ಕೊನೆಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು. ಆದರೆ ಈ ಹಿಂದೆ ಏನು ವಿಚಾರಣೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ನಡಿಬೇಕಾಗಿತ್ತು, ಅದಕ್ಕಿಂತ ಒಂದು ದಿನ ಮೊದಲೇ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಅವರು ಒಂದು ರಿಟ್ ಪಿಟಿಷನ್ ಸಲ್ಲಿಸಿದ್ರಿಂದ ಹೈಕೋರ್ಟ್ನಲ್ಲಿ ಏನು ಮಾಡಿದ್ರು, ಆಯಿತು ಆಗಸ್ಟ್ 28ನೇ ತಾರೀಕು ಇದ್ರ ಬಗ್ಗೆ ವಿಚಾರಣೆ ಮಾಡೋಣ ಅಂತಂದ್ರು. ಸರಿ ಸುಮಾರು 8 ದಿನಗಳ ಕಾಲ ಸಿದ್ದರಾಮಯ್ಯ ಅವರಿಗೆ ಒಂದು ಅವಕಾಶ ಸಿಕ್ಕಿತ್ತು. ಅಂದರೆ ಅದನ್ನು ಎಲ್ಲರೂ ವಿಶ್ಲೇಷಣೆ ಮಾಡೋದು, ಮಾಧ್ಯಮಗಳು ವಿಶ್ಲೇಷಣೆ ಮಾಡೋದು, ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರು ಅಂತ, ದೊಣ್ಣೆ ಬೀಸ್ತಾನೆ ಇದೆ, ಈ ಕ್ಷಣಕ್ಕೆ ತಪ್ಪಿಸ್ಕೊಂಡ್ರು ಅಂತೇಳಿ. ಹಾಗಾಗಿ ಇದು ಏನಾಗ್ಬೋದು ಈ ಪ್ರಕರಣದಲ್ಲಿ, ಮುಂದಿನ ದಿನಗಳಲ್ಲಿ ನ್ಯಾಯಾಲಯ ಯಾವ ಥರದ ನಿಲುವನ್ನು ತೆಗೆದುಕೊಳ್ಬೋದು ಅಂತೇಳಿ ಎಲ್ರಿಗೂ ಕುತೂಹಲ ಆಯಿತು. ಆಗಸ್ಟ್ 28ನೇ ತಾರೀಕಿನ ಮೇಲೆ ಎಲ್ಲರ ಕಣ್ಣಿತ್ತು. ಈಗ ಆಗಸ್ಟ್ 28ನೇ ತಾರೀಕು ಸಿದ್ದರಾಮಯ್ಯ ಅವರ ಪರವಾಗಿ ಈ ಹಿಂದೆ ಏನು ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡನೆ ಮಾಡಿದ್ರು, ಕಪಿಲ್ ಸಿಬಲ್ ಅವರು ಅವರ ಪರವಾಗಿ ನಿಂತಿದ್ರು. ಈಗ ಮತ್ತೆ ಅಭಿಷೇಕ್ ಮನು ಸಿಂಘ್ವಿ ಅವರು 28ನೇ ತಾರೀಕು ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ಪರವಾಗಿ ವಾದ ಮಂಡನೆಯಲ್ಲಿ ನಿಂತರು. ಇಲ್ಲಿ ಗಮನಿಸಬೇಕಾದಂಥ, ಅವರ ವಾದದಲ್ಲಿ ಗಮನಿಸಬೇಕಾದ ಒಂದು 2-3 ಪಾಯಿಂಟ್ಗಳಿದೆ. ಅಭಿಷೇಕ್ ಮನು ಸಿಂಘ್ವಿ ಅವರು ಸಿದ್ದರಾಮಯ್ಯ ಅವರ ಪರವಾಗಿ ಅವರ ವಾದದಲ್ಲಿ ಹೇಳಿದಂಥ ಪ್ರಮುಖ ಅಂಶ ಏನು ಅಂತಂದರೆ, ರಾಜ್ಯಪಾಲರ ಏನು ಆದೇಶ ಇರುತ್ತೆ ಅಥವಾ ಅನುಮತಿ ಕೊಟ್ಟಿರ್ತಕ್ಕಂಥ ಒಂದು ಪ್ರಕ್ರಿಯೆ ಏನಿದೆ, ಇದನ್ನ ಹೈಕೋರ್ಟ್ ಪರಾಮರ್ಶನೆ ಮಾಡಬಹುದು ಅಂತ. ಅಂದರೆ ರಾಜ್ಯಪಾಲರು ಒಂದು ಅನುಮತಿಯನ್ನು ಕೊಟ್ಟ ತಕ್ಷಣ ಅದು ಅಲ್ಟಿಮೇಟ್ ಅಲ್ಲ, ಇದನ್ನು ಹೈಕೋರ್ಟ್ನಲ್ಲೂ ಸಹ ಪರಾಮರ್ಶನೆ ಮಾಡ್ಬೋದು, ಟೆಸ್ಟ್ ಮಾಡೋದು, ಲಿಟ್ಮಸ್ ಟೆಸ್ಟ್ ಥರ ನೋಡ್ಬೋದು ಅನ್ನುವಂಥ ವಾದವನ್ನು ಅಭಿಷೇಕ್ ಮನು ಸಿಂಘ್ವಿ ಅವರು ಮಾಡಿದರು. ಅಂದರೆ ರಾಜ್ಯಪಾಲರ ಆದೇಶ ಪ್ರಶ್ನಾತೀತವಲ್ಲ ಅಂತ. ಇದಕ್ಕೆ ಅವರು ಪೂರಕವಾಗಿ ಒಂದು 3 ಸೈಟೇಷನ್ಗಳನ್ನು ನ್ಯಾಯಾಲಯದ ಮುಂದೆ ಇಟ್ಟರು. ಸೈಟೇಷನ್ಗಳು ಬಿಡಿ, ಅದು ಸಾರ್ವಜನಿಕರಿಗೆ, ಅದು ಕಾನೂನು ತಜ್ಞರಿಗೆ ಅರ್ಥ ಆಗ್ತಕ್ಕಂಥ ವಿಷಯಗಳು. ಆದರೆ ಏನು ಅಂತಂದರೆ, ರಾಜ್ಯಪಾಲರ ನಿರ್ಣಯವನ್ನು ಪರಾಮರ್ಶನೆ ಮಾಡಬಹುದು ಅಂತ ಈ ಹಿಂದೆ ನ್ಯಾಯಾಲಯಗಳು ಕೊಟ್ಟಂಥ ತೀರ್ಪುಗಳೇನಿದ್ವು, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್, ಆ ಪ್ರಕರಣಗಳನ್ನು ಈ ನ್ಯಾಯಾಲಯದ ಮುಂದಿಟ್ಟು, ಈ ಹಿಂದೆ ಎಲ್ಲ ನ್ಯಾಯಾಲಯಗಳಲ್ಲಿ ಈ ಥರ ಆಗಿದೆ, ಹೈಕೋರ್ಟ್ ಇದು ರಾಜ್ಯಪಾಲರ ಆದೇಶ ಪರಾಮರ್ಶನೆ ಆಗಿದೆ, ಹಾಗಾಗಿ ಇದನ್ನು ಮಾಡಬಹುದು ಅಂತಕ್ಕಂಥ ಒಂದು ಅಂಶವನ್ನು ಅಭಿಷೇಕ್ ಮನು ಸಿಂಘ್ವಿ ಅವರು ನ್ಯಾಯಾಲಯದ ಮುಂದೆ ಇಟ್ಟರು. ಮತ್ತೊಂದು ಅಂಶ ಅವರ ಮುಂದಿಟ್ಟಿದ್ದು ಅಂತಂದರೆ, ರಾಜ್ಯಪಾಲರು ಈ ಹಿಂದೆ ರಾಜ್ಯ ಸರ್ಕಾರಕ್ಕೆ ನೋಟಿಸನ್ನು ಕೊಟ್ಟಿದ್ರು.
ಯಾಕೆ ನೋಟಿಸನ್ನು ಕೊಟ್ಟರು ಅಂತಂದ್ರೆ, TJ Abraham ಅವರು ಅನುಮತಿಯನ್ನು ಕೊಡಿ, ಸಿದ್ದರಾಮಯ್ಯ ಅವರ ವಿರುದ್ಧ ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಲಿಕ್ಕೆ ಅನುಮತಿಯನ್ನು ಕೊಡಿ ಅಂತ TJ Abraham ಏನು ಕೊಟ್ಟಿದ್ರು ಮನವಿನ, ಅದಕ್ಕೆ ಪೂರಕವಾಗಿ ರಾಜ್ಯಪಾಲರು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರಿಗೆ ನೋಟಿಸನ್ನು ಕೊಟ್ಟಿದ್ರು. ಆದರೆ ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೆ ಆ ಮೂರು ಜನ ದೂರುದಾರ ಯಾರಿದ್ದಾರೆ, ಸ್ನೇಹಮಯಿ ಕೃಷ್ಣ, TJ Abraham, Pradeep Kumar, ಈ ಮೂವರಿಗೂ ಸಹ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರು. ಅಂದರೆ ಈ ಮೂವರು ದೂರು ದಾಖಲಿಸಬಹುದು ಅಂತ. ಇದನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿದ್ದು ಇದು ಅಸಂವಿಧಾನಿಕ ಅಂತ. ಒಂದು ದೂರಿಗೆ ಸಂಬಂಧಪಟ್ಟಂತೆ ನೀವು ನೋಟಿಸನ್ನು ಕೊಟ್ರಿ, ಅದಕ್ಕೆ ಏನು ರಿಪ್ಲೈ ಬಂತೋ ಬಿಡ್ತೋ ಅದು ಬೇರೆ. ಒಂದಕ್ಕೆ ನೀವು ನೋಟಿಸನ್ನು ಕೊಟ್ರಿ, ಆದರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಾದ್ರೆ ಮೂವರು ದೂರುದಾರರಿಗೂ ಕೊಟ್ರಿ, ಇದು ಹೇಗೆ, ಇದು ಅಸಂವಿಧಾನಿಕ, ಇದು ಸರಿಯಲ್ಲ ಅನ್ನುವಂಥ ವಾದವನ್ನು ಅಭಿಷೇಕ್ ಮನು ಸಿಂಘ್ವಿ ಅವರು ನ್ಯಾಯಾಲಯದ ಮುಂದೆ ನ್ಯಾಯಾಲಯದ ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಇನ್ನುಳಿದಂತೆ ರಾಜ್ಯಪಾಲರ ನಡೆ ಏನಿದೆ ಅಸಂವಿಧಾನಿಕ, ಇದು ಯಾವುದೇ ದಾಖಲೆಗಳಿಲ್ಲದೇ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇದ್ದಾರೆ, ಇನ್ನೂ ಬೇರೆ ಬೇರೆ ಏನಿದೆ ಅದಕ್ಕೆ ಪೂರಕವಾದ ಅಂಶಗಳನ್ನು ಅವರು ನ್ಯಾಯಾಲಯದ ಮುಂದಿಟ್ಟಿದ್ದಾರೆ. ಅದರ ಪ್ರಮುಖವಾದ ಅಂಶಗಳಿದು. ಇದನ್ನು ಕೇಳಿಸಿ ಇವರ ವಾದವನ್ನು ಆಲಿಸಿದಂಥ ನ್ಯಾಯಾಲಯ ಈಗ ಮುಂದಿನ ದಿನಗಳಲ್ಲಿ ಏನು ಮಾಡುತ್ತೆ? ಈಗ ಈ ವಾದವನ್ನು ಆಲಿಸಿದ ನಂತರ ಮೊದಲು ಮಾಡಿದ್ದೇನು ಅಂತಂದರೆ, ರಾಜ್ಯಪಾಲರ ಪರವಾಗಿ ಯಾರು ಬಂದಿದ್ದಾರೆ, ಕೇಂದ್ರದ ಸಾಲಿಸಿಟರ್ ಜನರಲ್ ಮೆಹ್ತಾ ಅವರು, ಅವರಿಗೆ ವಾದ ಮಂಡನೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ನ್ಯಾಯಾಲಯ. ಅದಕ್ಕೆ ಮೆಹ್ತಾ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಾನು ಶನಿವಾರ ವಾದ ಮಂಡನೆ ಮಾಡ್ತೀನಿ ಅಂತ. ಯಾಕೆ ಅವರು ಕೊಟ್ಟಂಥ ಕಾರಣ, ಶನಿವಾರ ಸುಪ್ರೀಂ ಕೋರ್ಟಿಗೆ ರಜೆ ಇರುತ್ತೆ, ಅವತ್ತು ಸ್ವಲ್ಪ ಫ್ರೀಯಾಗಿ ವಾದ ಮಂಡನೆ ಫ್ರೀ ಅಂದರೆ ಒಂದು ಸಮಯಾವಕಾಶವನ್ನು ಮಾಡಿಕೊಂಡು ವಾದ ಮಂಡನೆ ಮಾಡಬಹುದು. ಆ ಕಾರಣಕ್ಕಾಗಿ ಶನಿವಾರ ವಾದ ಮಂಡನೆ ಮಾಡ್ತೀನಿ ಅನ್ನುವಂಥ ಮಾತನ್ನು ನ್ಯಾಯಾಲಯದ ಮುಂದೆ ಕೇಂದ್ರದ ಸಾಲಿಸಿಟರ್ ಜನರಲ್ ಅವರು ಮುಂದಿಟ್ಟಿದ್ದಾರೆ. ಈಗ ನ್ಯಾಯಾಲಯ ಎಲ್ಲ ಪಕ್ಷಗಾರರೇನಿದ್ದಾರೆ, ಅವರ ಪರವಾಗಿ ಪ್ರತಿನಿಧಿಗಳಾಗಿರ್ತಕ್ಕಂಥ ವಕೀಲರೇನಿದ್ದಾರೆ, ಇವರೆಲ್ಲರನ್ನೂ ಕೇಳಿ ಏನು ಮಾಡ್ಬೋದು, ಶನಿವಾರಕ್ಕೆ ಪೋಸ್ಟ್ಪೋನ್ ಮಾಡ್ಬೋದಾ ಮುಂದಿನ ವಿಚಾರಣೆಯನ್ನು ಅಂತ ಕೇಳಿ ಅಭಿಷೇಕ್ ಮನು ಸಿಂಘ್ವಿ ಅವರು ಒಪ್ಕೊಂಡ್ರು, ಈ ಕಡೆ ಮೆಹ್ತಾ ಅವರು ಒಪ್ಕೊಂಡ್ರು, ಬೇರೆ ಬೇರೆ ಎಲ್ಲರೂ ಒಪ್ಕೊಂಡ್ರು. ಈಗ ಈ ವಿಚಾರಣೆ 31ನೇ ತಾರೀಕು ಮುಂದೂಡಲಾಗಿದೆ. ಅಂದರೆ ಸಿದ್ದರಾಮಯ್ಯ ಅವರು ಬೀಸುವ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರು ಅಂತ ಏನು ಮಾಧ್ಯಮಗಳು ಎಲ್ಲರೂ ಜನ ಎಲ್ಲ ವಿಶ್ಲೇಷಣೆ ಮಾಡ್ತಾ ಇದ್ರು, ಈ ಬೀಸುವ ದೊಣ್ಣೆ 2 ದಿನಗಳ ಕಾಲ ಮುಂದಕ್ಕೆ ಹೋಗಿದೆ. ಏನಾಗುತ್ತೆ ಹೇಳೋಕ್ಕಾಗಲ್ಲ. 30ನೇ ತಾರೀಕು ಅದು ನ್ಯಾಯಾಲಯದ ಮೇಲೆ ಬಿಟ್ಟಿದ್ದು. ನ್ಯಾಯಾಲಯ ಈಗ ಒಂದು ಭಾಗದ ಒಬ್ಬರ ಪರವಾಗಿ ವಾದವನ್ನು ಆಲಿಸಿದೆ, ಇನ್ನೊಬ್ಬರ ಪರವಾಗಿ ವಾದವನ್ನು ಆಲಿಸುತ್ತೆ. ನ್ಯಾಯಾಲಯದಲ್ಲಿ ಏನು ಬೇಕಾದ್ರೂ ಮಾಡೋದಲ್ಲಿ ನ್ಯಾಯಾಲಯ ಎದುರಿಗಿರ್ತಕ್ಕಂಥ ದಾಖಲೆಗಳು ಮತ್ತು ಈಗೇನು ಅಭಿಷೇಕ್ ಮನು ಸಿಂಘ್ವಿ ಅವರು ಮಾತನಾಡಿದರೆ ಇದನ್ನು ಡಿಸ್ಪ್ರೂವ್ ಮಾಡುವಂಥ ಯಾವ್ಯಾವ ಅಂಶಗಳನ್ನು ರಾಜ್ಯಪಾಲರ ಪರ ವಕೀಲರಾದಂಥ ಸಾಲಿಸಿಟರ್ ಜನರಲ್ ಅವರು ನ್ಯಾಯಾಲಯದ ಮುಂದಿಡ್ತಾರೆ ಅನ್ನುವಂಥ ಅಂಶಗಳನ್ನು ಪರಿಶೀಲನೆ ಮಾಡುತ್ತೆ, ದಾಖಲೆಗಳನ್ನು ಪರಿಶೀಲನೆ ಮಾಡುತ್ತೆ.
ಆಮೇಲೆ ಬೇರೆ ಬೇರೆ ಅಂಶಗಳು ಸಹ ಕನ್ಸಿಡರೇಷನ್ ಆಗ್ತವೆ. ಇಲ್ಲಿ ರಾಜ್ಯಪಾಲರ ಏನು ಆದೇಶ ಇದೆ, ಇದು ನಿಜವಾಗ್ಲೂ ಪರಾಮರ್ಶನೆ ಮಾಡಬಹುದಾ? ಪರಾಮರ್ಶನೆ ಅಂತಂದರೆ ಸರಿ ಅಂತನಾರ ಹೇಳ್ಬೋದು, ತಪ್ಪು ಅಂತಲೇ ಹೇಳ್ಬೋದು. ಈಗ ಮನು ಸಿಂಘ್ವಿ ಅವರು ಹೇಳಿದ್ದೇನು ಅಂತಂದರೆ, ಅಭಿಷೇಕ್ ಮನು ಸಿಂಘ್ವಿ ಅವರು ರಾಜ್ಯಪಾಲರು ಮಾಡಿದಂಥ ಆದೇಶವನ್ನು ನ್ಯಾಯಾಲಯ ಸರಿ ಅಂತನಾದ್ರೂ ಹೇಳ್ಬೋದು, ತಪ್ಪು ಅಂತನಾದ್ರೂ ಹೇಳ್ಬೋದು, ಪರಾಮರ್ಶನೆ ಮಾಡ್ಬೋದು ಅಂತ. ಮುಟ್ಟಂಗೆಲ್ಲ ರಾಜ್ಯಪಾಲರು ಹೇಳಿದ ಮೇಲೆ ಮುಗೀತು. ಯಾಕಂದರೆ ಅದೊಂದು ಸಾಂವಿಧಾನಿಕ ಪೀಠ ಅದು ರಾಜ್ಯಪಾಲರು ಅಂದರೆ. ಹಾಗಾಗಿ ಅದನ್ನು ಮುಟ್ಟಂಗೆ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಇಲ್ಲ ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ಏನು ಹೇಳಿದ್ದಾರೆ. ಇದಕ್ಕೆ ಈಗ ನ್ಯಾಯಾಲಯ ಏನು ಹೇಳುತ್ತೆ? ರಾಜ್ಯಪಾಲರ ಆದೇಶವನ್ನು ಪರಾಮರ್ಶನೆ ಮಾಡುವಂತಿಲ್ಲ, ಮಾಡೋದಿಲ್ಲ ಅಂತ ಹೇಳುತ್ತಾ ಅಥವಾ ಮಾಡುತ್ತೆ ಅಂತ ಹೇಳುತ್ತಾ? ಮಾಡೋದಿಲ್ಲ ಅಂತ ಹೇಳಿದ್ರೆ ಮುಗೀತು, ರಾಜ್ಯಪಾಲರು ಏನು ಆದೇಶ ಕೊಟ್ಟಿದ್ದಾರೆ ಅದೇ ಆಗುತ್ತೆ. ಆದರೆ ಪರಾಮರ್ಶನೆ ಮಾಡಬಹುದು ಅಂದಮೇಲೆ ಮತ್ತೆ ಈಗ ನ್ಯಾಯಾಲಯ ಏನು ಮಾಡುತ್ತೆ? ಪರಾಮರ್ಶನೆ ಮಾಡಬಹುದು ಅಂದರೆ ರಾಜ್ಯಪಾಲರು ಹೇಳಿರ್ತಕ್ಕಂಥ ಅಥವಾ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಸರಿ ಅಂತ ಹೇಳಬೇಕು, ಇಲ್ಲ ತಪ್ಪು ಅಂತ ಹೇಳಬೇಕು. ಎರಡು ಅದಕ್ಕೆ ಆಪ್ಷನ್ಗಳು ನ್ಯಾಯಾಲಯದ ಮುಂದಿರುತ್ತೆ. ಮೆರಿಟ್ಸ್ ಮೇಲೆ ನ್ಯಾಯಾಲಯ ಏನು ಮಾಡಬೇಕು ಅನ್ನೋದನ್ನು ನೋಡುತ್ತೆ, ದಾಖಲೆಗಳ ಮೇಲೆ, ವಾದ ಮಂಡನೆಗಳ ಮೇಲೆ. ಪ್ರಾಸಿಕ್ಯೂಷನ್ಗೆ ಕೊಟ್ಟು ಅನುಮತಿ ಕೊಟ್ಟಿರೋದು ಸರಿ ಅಂತ ಅಂದರೆ ಸಿದ್ದರಾಮಯ್ಯ ವಿರುದ್ಧ FIR ದಾಖಲಾಗುತ್ತೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿಯಲ್ಲ, ಅಸಂವಿಧಾನಿಕ ಅಂತ ನ್ಯಾಯಾಲಯ ಅಭಿಪ್ರಾಯ ಕೊಟ್ಟರೆ ಆಗ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥ ಅನುಮತಿ ಆಗೋದಿಲ್ಲ, ಅಂದರೆ ಅದು ಇಂಪ್ಲಿಮೆಂಟ್ ಆಗೋದಿಲ್ಲ. ಆಗ ನ್ಯಾಯಾಲಯದ ಮುಂದಿರತಕ್ಕಂಥ ನ್ಯಾಯಾಂಗದ ಪ್ರಕ್ರಿಯೆಯಲ್ಲಿರ್ತಕ್ಕಂಥ ಅವಕಾಶಗಳೇನು ಅಂತಂದರೆ, ಬಹುಶಃ ರಾಜ್ಯಪಾಲರ ಪರ ವಕೀಲರಿರ್ತಾರೆ ಅಥವಾ ರಾಜ್ಯಪಾಲರು ಸುಪ್ರೀಂ ಕೋರ್ಟ್ನ ಮೊರೆಯನ್ನು ಹೋಗಿ ಈ ಹೈಕೋರ್ಟ್ನ ಆದೇಶವನ್ನು ಪ್ರಶ್ನೆ ಮಾಡ್ಬೋದು, ಮೇಲುವನ್ನೇ ಸಲ್ಲಿಸ್ಬೋದು. ಇದು ಮುಂದೆ ಇನ್ನೂ ಏನೇನಾಗುತ್ತೇನೋ, ಏನು ಬೇಕಾದ್ರೂ ನ್ಯಾಯಾಂಗ ಪ್ರಕ್ರಿಯೆ ಅಲ್ಲಿ ನ್ಯಾಯಾಂಗದಲ್ಲಿ ನಮ್ಮ ಇಡೀ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿರ್ತಕ್ಕಂಥ ಅವಕಾಶಗಳ ಮೇಲೆ ಆ ಪ್ರಕ್ರಿಯೆಗಳು ತೆರೀತಾ ಹೋಗ್ತವೆ, ಅದರಂತೆ ನ್ಯಾಯಾಂಗದ ಪ್ರಕ್ರಿಯೆ ನಡೀತಾ ಹೋಗುತ್ತೆ. ಆದರೆ ಈಗ ಸದ್ಯಕ್ಕಂತೂ ಸಹ 31ನೇ ತಾರೀಕಿನವರೆಗೂ ಈ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ಪರಿಸ್ಥಿತಿ ಏನಾಗುತ್ತೆ, ಗತಿ ಏನಾಗುತ್ತೆ, ಅವಕಾಶ ಕೊಡುತ್ತಾ ಇಲ್ವಾ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತ ಆಗುತ್ತಾ ತಪ್ಪಂತ ಆಗುತ್ತಾ, ಸಿದ್ದರಾಮಯ್ಯ ವಿರುದ್ಧ FIR ದಾಖಲಾಗುತ್ತಾ ಇಲ್ವಾ, ಸಿದ್ದರಾಮಯ್ಯ ವಿರುದ್ಧ FIR ದಾಖಲಾದರೆ ಸಿದ್ದರಾಮಯ್ಯ ಏನು ಮಾಡ್ತಾರೆ, ಕಾಂಗ್ರೆಸ್ ಪಕ್ಷ ಏನು ಮಾಡುತ್ತೆ, ಹೈಕಮಾಂಡ್ ಏನು ಮಾಡುತ್ತೆ, ಅಥವಾ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಿಲ್ಲ ಅಂತಂದರೆ BJP ಏನು ಮಾಡುತ್ತೆ, ವಿರೋಧ ಪಕ್ಷಗಳು ಏನು ಮಾಡ್ತಾರೆ, ರಾಜ್ಯಪಾಲರ ಪರವಾದಂಥ ವಕೀಲರು ಏನು ಮಾಡ್ತಾರೆ, ಇವೆಲ್ಲವೂ ನೋಡಲಿಕ್ಕೇನೋ ಅವಕಾಶ ಇದೆ. ಅವನ್ನ ನಾವು ನೋಡೋಣ, ನೀವು ನೋಡ್ತೀವಿ. ಇದು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24×7.